5 ವರ್ಷಗಳ ನಂತರ ಟೀಮ್ ಇಂಡಿಯಾಗೆ ಮರಳುತ್ತಿದ್ದಾನೆ ಹಾರ್ದಿಕ್ಗಿಂತಲೂ ಅಪಾಯಕಾರಿ ಆಲ್ರೌಂಡರ್. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಇಂಡಿಯಾದಲ್ಲಿ ಹಲವಾರು ಜನ ಆಲ್ರೌಂಡರ್ಸ್ಗಳು ಹುಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಬೇಕಾದಷ್ಟು ಬ್ಯಾಟ್ಸ್ಮನ್ನು, ಬೌಲಿಂಗು ತುಂಬ ಚೆನ್ನಾಗಿ. ಇತ್ತೀಚೆಗೆ ನೀವು ನೋಡಿದಂಗೆ ರಿಯಾನ್ ಪರಾಗ್ ಸಖತ್ತಾಗಿ ಮಾಡಿದ್ರು. IPLಲ್ಲಿ ಈ ವರ್ಷ ಡೀಸೆಂಟಾಗಿ ಮಾಡಿದ್ರು, ಅದಕ್ಕೆ ಟೀಮ್ ಇಂಡಿಯಾದಲ್ಲಿ ಚಾನ್ಸ್ ಸಿಕ್ತು. ODIಯಲ್ಲಿ ಸಖತ್ತಾಗಿ ಮಾಡಿದ್ರು, ಅದೇ ರೀತಿ T20ಯಲ್ಲೂ ಕೂಡ ಸಖತ್ತಾಗಿ ಮಾಡಿದ್ರು. ಇನ್ನೊಂದು ಎರಡು ಸೀರೀಸ್ ಚಾನ್ಸ್ ಕೊಡ್ತಾರೆ, ಅಲ್ಲೂ ಕೂಡ ಸಖತ್ತಾಗಿ ಮಾಡಿದ್ರೆ ಚಾಂಪಿಯನ್ಸ್ ಟ್ರೋಫಿನೂ ಕೂಡ ಇವರು ಆಡೋ ಸಾಧ್ಯತೆ ಜಾಸ್ತಿ ಇದೆ ಜಡೇಜಾ ಅವರ ಜಾಗದಲ್ಲಿ. ಯಾಕಪ್ಪ ಅಂದರೆ ಅಷ್ಟು ಸಖತ್ತಾಗಿ ಬೌಲಿಂಗು ಬ್ಯಾಟಿಂಗು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಈ ಇಂಟೆಂಟಿಂದ ರಿಯಾನ್ ಪರಾಗ್ ಅವರಿಗೆ ಸಖತ್ತಾಗಿ ಚಾನ್ಸ್ ಸಿಕ್ಕಿದೆ ಅಂತ ಹೇಳ್ಬೋದು. ಅದಲ್ಲದೆ ಹಾರ್ದಿಕ್ ಪಾಂಡ್ಯಗಿಂತನೂ ಒಬ್ಬ ಇವ್ರನ್ನ ಮೀರಿಸುವಂಥ ಆಲ್ರೌಂಡರ್ ಇದ್ದಾರೆ ಅಂತ ಹೇಳ್ಬೋದು. ಅದು ಬೇರೆ ಯಾರು ಅಲ್ಲ, ಟೀಮ್ ಇಂಡಿಯಾದಲ್ಲಿ 2021ರ IPL ಮಿಡ್ಡಲ್ಲಿ ಕೊರೋನಾಯಿಂದ ನಿಂತೋಯ್ತು. ಅದಾದ ನಂತರ ಬಂದು ಒಬ್ಬ ಬೆಸ್ಟು ಓಪನಿಂಗ್ ಮಾಡಿದ್ರು, ಬೌಲಿಂಗ್ ಓವರ್ ಮಾಡಿದ್ರು. ಆದರೆ T20 world ಕಪ್ಪನ್ನು ಕೂಡ ಆಡಿದ್ರು. ಇವರಿಗೆ ಅದಾದ ನಂತರ ಚಾನ್ಸ್ ಸಿಕ್ಕಿಲ್ಲ ಅಂತ ಹೇಳ್ಬೋದು. ಅದು ಬೇರೆ ಯಾರು ಅಲ್ಲ, ವೆಂಕಟೇಶ್ ಅಯ್ಯರ್ ಅಂತಲೇ ಹೇಳ್ಬೋದು. ಈಗ ಪ್ರಸ್ತುತ KKR ಟೀಮಲ್ಲಿರುವಂಥ ವೆಂಕಟೇಶ್ ಅಯ್ಯರು ಟೀಮ್ ಇಂಡಿಯಾಗೆ ಮರಳಲಿದ್ದಾರೆ ಅಂತ ಹೇಳ್ಬೋದು. ಯಾವಾಗ ಎಷ್ಟೊತ್ತಿಗೆ ಮರಳಲಿದ್ದಾರೆ ಅಂತ ನೋಡಿದ್ರೆ, ನೆಕ್ಸ್ಟು ಬರೋದು ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ್ ನಡುವಿನ 3 T20 ಮ್ಯಾಚಸ್ಗಳು ನಡೀತಾ ಇದೆ ಅಂತ ಹೇಳ್ಬೋದು. ಈ 3 T20 ಮ್ಯಾಚಸ್ಗಳಿಗೆ ನಮ್ಮ ವೆಂಕಟೇಶ್ ಅಯ್ಯರನ್ನ ಆಯ್ಕೆ ಮಾಡುವ ಸಾಧ್ಯತೆ ಜಾಸ್ತಿ ಇದೆ. ಯಾಕಪ್ಪ ಅಂದರೆ ಗೌತಮ್ ಗಂಭೀರ್ ಅವರು ಈ ಸಲದ KKR mentor ಆಗಿದ್ದರು. ಇದು ಒಂದು ಒಳ್ಳೆಯ ವಿಷಯ. KKRಲ್ಲಿ ನೋಡಿರೋ ಕಾರಣ ಈ ಸಲ ಈ T20 ಕ್ರಿಕೆಟಿಗೆ ವೆಂಕಟೇಶ್ ಅಯ್ಯರನ್ನ ಆಯ್ಕೆ ಮಾಡೋ ಸಾಧ್ಯತೆ ಜಾಸ್ತಿ ಇದೆ. ಯಾಕಪ್ಪ ಅಂದರೆ ಸೇಮ್ ಟು ಸೇಮ್ ಹಾರ್ದಿಕ್ ಪಾಂಡ್ಯ ಅವರ ಲೆವೆಲೇ ಬರ್ತಾರೆ. ಹಾರ್ದಿಕ್ ಪಾಂಡ್ಯ ರೈಟ್ ಹ್ಯಾಂಡ್ ಬ್ಯಾಟ್ಸ್ಮನ್, ಇವರು ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್, ಮಿಡ್ಲ್ ಆರ್ಡರಲ್ಲೂ ಕೂಡ ಆಡ್ತಾರೆ ವೆಂಕಟೇಶ್ ಅಯ್ಯರು. ಅದೇ ರೀತಿ 4 ಓವರ್ ಬೌಲಿಂಗು ಕೂಡ ಮಾಡ್ತಾರೆ ಚೆನ್ನಾಗಿ, ಅಷ್ಟೇ ಚೆನ್ನಾಗಿ ಬೌಲಿಂಗ್ ಮಾಡ್ತಾರೆ ಅಂತ ಹೇಳ್ಬೋದು. ಆ ಕಾರಣಕ್ಕೋಸ್ಕರ ವೆಂಕಟೇಶ್ ಅಯ್ಯರನ್ನ ಬೆಸ್ಟಾಗಿ ಯೂಸ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಬಾಂಗ್ಲಾದೇಶ್ ವಿರುದ್ಧ T20 ಸೀರೀಸಿಗೆ ಟ್ರೈ ಮಾಡ್ತಾರೆ ಅಂತ ಹೇಳ್ಬೋದು. ನಿಮಗೆ ಅನಿಸುತ್ತೆ ವೆಂಕಟೇಶ್ ಅಯ್ಯರು ಟೀಮ್ ಇಂಡಿಯಾಗೆ ಮರಳುತ್ತಿರೋ ಬಗ್ಗೆ? ಕಮೆಂಟ್ ಮಾಡಿ. ಇದಿಷ್ಟು. ಬಾಯ್ ಸ್ನೇಹಿತರೆ.